ಶರಣ ಶರಣಾರ್ಥಿ. ಬಸವಣ್ಣನವರ ಶತಮಾನದಲ್ಲಿ ಅನೇಕ ಶಿವಶರಣರು ಮತ್ತು ವಚನಕಾರರು ಕೂಡ ಪ್ರಸಿದ್ಧರಾಗಿದ್ದರು. ಆ ಸಮಯದಲ್ಲಿದ್ದ Ambigara Chowdayya ಇವರ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅವರ ಒಂದು ವಚನವನ್ನು ಕೂಡ ಇಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾ ಇದ್ದೇನೆ. Ambigara Chowdayya ಇವರ ಮೂಲ ಹೆಸರು ಚೌಡೇಶ ಎಂಬುದು. ಇವರ ತಾಯಿ ಪಂಪಾದೇವಿ, ತಂದೆ ವಿರೂಪಾಕ್ಷ. ಇವರ ಊರು ಚೌಡದಾನಪುರ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆಯಲ್ಲಿ. ಕನ್ನಡದ ಸಾಹಿತ್ಯದಲ್ಲಿ ಒಂದು ರೀತಿ ದಿಟ್ಟತನದಲ್ಲಿ ವ್ಯಗ್ರತೆ ಕಂಡುಬರ್ತಕ್ಕಂಥ ಬಹುಶಃ ಇಬ್ಬರೇ ಇಬ್ಬರು ಕವಿಗಳಲ್ಲಿ ಒಬ್ಬ ಸಿಡಿಲು ನುಡಿಯ ಸರ್ವಜ್ಞಮೂರ್ತಿ, ಇನ್ನೊಬ್ಬ ಕೆಚ್ಚೆದೆಯ ವಚನಕಾರ Ambigara Chowdayya. ತಾನು ಕೇವಲ ತುಂಬಿದ ಹೊಳೆಯಲ್ಲಿ ದೋಣಿಗೆ ಹುಟ್ಟು ಹಾಕುವ ಅಂಬಿಗ ಮಾತ್ರ ಅಲ್ಲ, ಭವಸಾಗರದಲ್ಲೂ ಹುಟ್ಟು ಹಾಕುವ ಕೌಶಲ್ಯವಿದ ಎಂದು ಹೇಳಿಕೊಳ್ಳುವುದರಲ್ಲಿ ತನ್ನ ಅನುಭವದ ಒಂದು ದೃಷ್ಟಿಯನ್ನು ಅವರ ವಚನಗಳಲ್ಲಿ ಪ್ರಕಟ ಮಾಡ್ತಾರೆ. ಉಳಿದ ಎಲ್ಲ ವಚನಕಾರರಿಗಿಂತ ಭಿನ್ನ ಹಾಗೂ ವಿಶಿಷ್ಟ ವ್ಯಕ್ತಿತ್ವ ಇವರದು. ವೃತ್ತಿಯಿಂದ ಅಂಬಿಗರಾದರೂ ಕೂಡ ಇವರು ಪ್ರವೃತ್ತಿಯಲ್ಲಿ ಅನುಭಾವಿ. ನೇರ ನಿರ್ಭೀತ ನುಡಿಗಳಿಂದ ವಚನಗಳನ್ನು ಬರೆದಿರುವುದು ಇವರ ಒಂದು ವೈಶಿಷ್ಟ್ಯತೆ. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಸಮಾನ ಭೂಮಿಕೆಯ ಸಮ್ಮೇಳನದಲ್ಲಿ ಇವರು ಸೇರ್ಕೊಳ್ತಾರೆ. ತನ್ನ ಕಾಯಕ ಅಥವಾ ವ್ಯಕ್ತಿನಾಮವಾದ Ambigara Chowdayya ಎಂಬುದೇ ಇವರ ವಚನಗಳಲ್ಲಿ ಅಂಕಿತ ಕೂಡ ಆಗಿದೆ. ಉಳಿದ ವಚನಕಾರರ ವಚನಗಳಲ್ಲಿ ಇರೋ ಹಾಗೆ ಇವರ ವಚನಗಳಲ್ಲೂ ಸಹ ಶಿವಾನುಭವ ಪರವಾದ ವಚನಗಳು ಇದ್ದರೂ ಕೂಡ ಅವುಗಳಲ್ಲಿ ಕಂಡುಬರ್ತಕ್ಕಂಥ ಸಮಕಾಲೀನ ಸಮಾಜ ವಿಡಂಬನೆಯ ವ್ಯಗ್ರ ದೃಷ್ಟಿ ಬೇರೆಯವರಲ್ಲಿ ವಿರಳ ಅಂತಾನೆ ನಾವು ಹೇಳಬೇಕಾಗತ್ತೆ. ಹಳೆಯ ಮತ್ತು ಹೊಸ ನಂಬಿಕೆಗಳ ಅವಸ್ಥಾಂತರದ ಅಸ್ತ್ಯವ್ಯಸ್ತದಿಂದ ಇದ್ದಂತಹ ವೀರಶೈವ ಸಮಾಜದ ಲೋಪದೋಷಗಳನ್ನು ನಿರ್ದಾಕ್ಷಿಣ್ಯವಾಗಿ ಎತ್ತಿ ತೋರಿಸುವ Ambigara Chowdayya ಅವರ ವಚನಗಳು ಬಹುಶಃ ಅಂದಿನ ಸಾಮಾಜಿಕ ಅವಶ್ಯಕತೆಯ ಪರಿಣಾಮಗಳು ಅಂತ ನಾವು ಭಾವಿಸಬಹುದು. ಅಂಬಿಗರ ಚೌಡಯ್ಯನವರ ವಚನಗಳಲ್ಲಿ ನಿಜ ಶರಣರ ಮೊರೆತದ ಜೊತೆಗೆ ಸುಧಾರಕನ ಕಟು ಟೀಕೆ ಸಹ ಕೇಳಿಬರುತ್ತೆ. ಅವರ ವಚನಗಳು ಅನರ್ಥ ಸಾಧಕವಾದ ಕೋಪದಿಂದ ಹೊರಹೊಮ್ಮಿರತಕ್ಕಂಥ ವಚನಗಳಲ್ಲ, ಸದರ್ಥ ಸಾಧಕವಾದ ಸತ್ಕೋಪದಿಂದ ಹೊರಹೊಮ್ಮಿದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲ್ಲ. ಅಂತಹ ಒಂದು ಮಹಾ ವಚನಕಾರರ ಒಂದು ವಚನವನ್ನು ನಿಮಗೆ ಪ್ರಸ್ತುತಪಡಿಸಲಿಕ್ಕೆ ನಾನೀಗ ಬಯಸ್ತಾ ಇದ್ದೇನೆ. ಅವರ ಒಂದು ವಚನ: ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕುವ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಗಳಲ್ಲಿ ಇಪ್ಪವರನ್ನು ಕಂಡೆನು, ಶಿವಚಿಂತೆ ಇದ್ದವರೊಬ್ಬರನ್ನೂ ಕಾಣೆನೆಂದಾತ ನಮ್ಮ Ambigara Chowdayya. ಎಂತಹ ಒಂದು ಉತ್ತಮವಾದ ಒಂದು ವಚನ ಇದಲ್ವೇ? ಪ್ರಪಂಚದಲ್ಲಿ ಚಿಂತನೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಅಥವಾ ಮನೆ ಎಲ್ಲಿದೆ ಹೇಳಿ? ಪ್ರತಿಯೊಬ್ಬರಲ್ಲೂ ಕೂಡ ಒಂದಲ್ಲ ಒಂದು ರೀತಿಯ ಚಿಂತೆ ಇದ್ದೇ ಇರುತ್ತೆ. ಅಂದರೆ ಯಾರೂ ಸಹ ಚಿಂತೆಯಿಂದ ಬಿಡುಗಡೆ ಆಗಲಿಕ್ಕೆ ಸಾಧ್ಯನೇ ಆಗಲ್ಲ. ಈ ಪ್ರಪಂಚದಲ್ಲಿ ಹುಟ್ಟಿದವರೆಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಚಿಂತೆ ಇದ್ದೇ ಇರುತ್ತೆ. ನಾವು ನೀವು ನೋಡೋ ಹಾಗೆ ಪ್ರತಿನಿತ್ಯ ನಮ್ಮ ನಮ್ಮ ಚಿಂತೆಗಳೇ ನಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಒಂದು ಚಿಂತೆಯ ಬಗ್ಗೆ ನಾವು ಯೋಚಿಸ್ತಾ ಹೋದರೆ ಇನ್ನೊಂದು ಚಿಂತೆ ಅದಕ್ಕೆ ಸೇರ್ತಾ ಹೋಗುತ್ತೆ. ಹಾಗಾಗಿ ಚಿಂತೆಗಳಿಗೆ ಕೊನೆಯೇ ಇರೋದಿಲ್ಲ. ಆದರೆ ಅವರು ಎಷ್ಟು ಚೆನ್ನಾಗಿ ಒಂದು ಪ್ರಶ್ನೆಯನ್ನು ಕಡೆಯಲ್ಲಿ ಕೇಳ್ತಾರೆ ಅಂತಂದರೆ, ಶಿವ ಚಿಂತೆಯಲ್ಲಿ ಅಂದರೆ ಶಿವನ ಒಂದು ಚಿಂತನೆಯಲ್ಲಿ ಚಿಂತೆಯಲ್ಲಿ ಇದ್ದವರು ಯಾರಾದರೂ ಒಬ್ಬರು ಇದ್ದರೆ ತೋರ್ಸ್ರಯ್ಯ ಅಂತ ಅವರು ಆ ಸಮಾಜದಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅಂದರೆ ನಾವು ಪ್ರಪಂಚದ ಎಲ್ಲ ಚಿಂತೆಗಳನ್ನು ಬಿಟ್ಟು ಶಿವನಲ್ಲಿ ಮೊರೆ ಹೊಕ್ಕರೆ ಆಗ ನಾವು ಜೀವನದ ಅಥವಾ ಒಂದು ನೇಸರನ ವೈಭವವನ್ನು ಕಾಣಬಹುದು ಅಂತ ಅಲ್ವೇ? ಇಂತಹ ಅಂಬಿಗರ ಚೌಡಯ್ಯನವರಿಗೆ ಶರಣು ಶರಣಾರ್ಥಿ.